ಧಾರವಾಡದ ಕಲಘಟಗಿಯಲ್ಲಿ ಮಳೆ ಗಾಳಿಗೆ ಇಬ್ಬರು ಬಲಿ, ಮನೆಗೋಡೆ ಕುಸಿದು ಇಬ್ಬರು ಸಾವು. ಧಾರವಾಡದಲ್ಲಿ ಮಂಗಳವಾರ ಮಳೆ ಗಾಳಿಗೆ ಗೋಡೆ ಕುಸಿದು ಸ್ಥಳದಲ್ಲಿ ಇಬ್ಬರು ಸಾವನ್ನಪ್ಪಿದ್ದಾರೆ. ಈ ಘಟನೆ ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಕಾಡನಕೊಪ್ಪ ಗ್ರಾಮದ ಪರವಲಯದಲ್ಲಿ ನಡೆಯಿತು. ಮಳೆ ಗಾಳಿಗೆ ನಿರ್ಮಾಣ ಹಂತದ ಕಾರ್ಖಾಳ ಗೋಡೆ ಕುಸಿದು ಇಬ್ಬರು ಕೂಲಿ ಕಾರ್ಮಿಕರು ಸ್ಥಳದಲ್ಲಿ ಸಾವನ್ನಪ್ಪಿದ್ದಾರೆ. ಒಬ್ಬನಿಗೆ ಗಂಭೀರ ಗಾಯ. ಹಳೆ ಹುಬ್ಬಳ್ಳಿಯ ಧಾರವಾಡ ಪ್ಲಾಟ್ ನಿವಾಸಿ ದಾವೂದು ಸವಣೂರು ಐವತ್ತೆರಡು ವರ್ಷ ಹಾಗೂ ಹಳೆ ಹುಬ್ಬಳ್ಳಿಯ ನೂರಾನಿ ಪ್ಲಾಟ್ ನಿವಾಸಿ ರಫೀಕ್ ಸಾಬ್ ಚನ್ನಾಪುರ್ ಐವತ್ತೆರಡು ವರ್ಷ ಮೃತಪಟ್ಟಿದ್ದವರಾಗಿದ್ದಾರೆ. ಹುಬ್ಬಳ್ಳಿ ತಾಲೂಕಿನ ಅಂಚಟಗೇರಿ ಗ್ರಾಮದ ಮಾಂತೇಶ್ ಚವರಗುಡ್ಡ ಎಂಬುವವರಿಗೆ ಗಾಯಾಳುಗಳು. ಗಾಯಗೊಂಡಿದ್ದವರನ್ನೇ ಕಿಮ್ಸ್ ಆಸ್ಪತ್ರೆಗೆ ಕರೆದೊಯ್ಯಲಾಗಿದೆ. ನಿರ್ಮಾಣ ಆಗುತ್ತಿರುವ ಕಟ್ಟಡದ ಗಾರೆ ಕೆಲಸಕ್ಕೆ ತೆರಳಿದ್ದ ಕೂಲಿ ಕಾರ್ಮಿಕರು ಮಧ್ಯಾಹ್ನ ಮಳೆ ಗಾಳಿ ಜೋರಾಗಿ ಬೀಸಿದ್ದರಿಂದ ಗೋಡೆಯ ಬಳಿ ನಿಂತಿದ್ದರು. ಗಾಳಿಯ ರಭಸಕ್ಕೆ ಬಾಡಿ ಕುಸಿದು ಕೆಳಗೆ ಸಿಲುಕಿ ಸಾವನ್ನಪ್ಪಿದ್ದಾರೆ.